Hello friends, hi, welcome back to my channel. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂದ್ಕೊಳ್ತೀನಿ. ಸೊ ಎಸ್, ಇವತ್ತಿನ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಸೊ ನನಗೆ ಕೋಲ್ಡ್ ಮತ್ತು ಕಾಫ್ ಫ್ರೆಂಡ್ಸ್, ಅದಕ್ಕೆ ವಿಡಿಯೋ ಎಡಿಟ್ ಮಾಡೋದಕ್ಕಾಗಿರಲಿಲ್ಲ, ಸಾರಿ. ವಾಯ್ಸ್ ಕೊಡಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು, ಸೊ ಅದಕ್ಕೆ ವಿಡಿಯೋ ಎಡಿಟ್ ಮಾಡಿಲ್ಲ. ಸೊ ಇದು ಸ್ಯಾಟರ್ಡೇ ಮಾಡಿದ ವ್ಲಾಗ್ ಆ್ಯಂಡ್ ಸ್ಯಾಟರ್ಡೇ ಮತ್ತು ಸಂಡೇ ಸೊ ಲೀವ್ ಇತ್ತು ನಮ್ಮ ಪುಟಾಣಿಗಳಿಗೆ ಸ್ಯಾಟರ್ಡೇ ಸಂಡೇ, ಹಾಗಾಗಿ ಸೊ ವ್ಲಾಗ್ ಶೂಟ್ ಮಾಡಿದೆ. ಆ್ಯಂಡ್ ಇಲ್ಲಿ ನಮ್ಮ ಪುಟಾಣಿಗಳು ಸ್ವಲ್ಪ ಲೇಟಾಗಿ ಸ್ನಾನ ಮಾಡಿಬಿಟ್ಟು ಎಲ್ಲ ಕಿಚನ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಒಬ್ಬೊಬ್ಬರೇ, ಏನು ಬ್ರೇಕ್ಫಾಸ್ಟು ಅಂತ ಕೇಳಿಕೊಂಡು. ಸೊ ಟೊಮೆಟೊ ಬಾತ್ ಮಾಡಿದ್ದೆ ಸ್ವಲ್ಪ, ಆ್ಯಂಡ್ ಪೂರಿ ಮತ್ತು ಚಪಾತಿ ಸ್ವಲ್ಪ ಹಿಟ್ಟು ಉಳಿದಿತ್ತು, ಸೊ ಅದು ಅದನ್ನು ಯೂಸ್ ಮಾಡ್ಕೊಂಡು ಮಾಡಿದ್ದಿದ್ದು. ಆ್ಯಂಡ್ ಟೊಮೆಟೊ ಗೊಜ್ಜು, ಕನುಗೆ ಫೇವ್ರೇಟ್ ಪಾಸ್ತಾ. ಸೊ ಇದೆಲ್ಲ ಸ್ಯಾಟರ್ಡೇ ಮಾರ್ನಿಂಗ್ ಮಾಡಿದ್ವಿ. ಸ್ವಲ್ಪ ಪ್ರೆಷರ್ ಹೋಗಬೇಕಾಗಿತ್ತು ಟೊಮೆಟೊ ರೈಸ್ದು, ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ ನಮ್ಮ ಪುಟಾಣಿಗಳು. ಆ್ಯಂಡ್ ಇಲ್ಲಿ ಪಾಸ್ತಾ ಮಾಡೋದಕ್ಕೆ ಒಂದು ಕಡೆ ಇಟ್ಟಿದ್ದೆ, ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಂಡು. ಜಾಸ್ತಿ ವೆಜಿಟೇಬಲ್ಸ್ ಇರಲಿಲ್ಲ, ಸೊ ಏನಿತ್ತು ಅದನ್ನು ಹಾಕಿ ಮಾಡಿದೆ. ಕಾರ್ನ್ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಪಾಸ್ತಾ. ಮತ್ತು ಕ್ಯಾಪ್ಸಿಕಮ್, ಸೊ ಕ್ಯಾಪ್ಸಿಕಮ್ ಕಾರ್ನ್ ಹಾಕಿ ಮಾಡಿದೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಏನು ಮಾಡೋದು, ಕ್ಯಾಪ್ಸಿಕಮ್ಮು ಇರಲಿಲ್ಲ, ಕಾರ್ನು ಇರಲಿಲ್ಲ. ಕಣ್ಣು ಆಟ ಮಾಡ್ತಾ ಅಂತೇಳ್ಬಿಟ್ಟು ಇನ್ನೇನು ಮಾಡೋದಕ್ಕಾಗಲ್ಲ ಅಂತೇಳಿ ಸೊ ಕ್ಯಾರೆಟ್ ಅದೆಲ್ಲ ಇತ್ತು, ಸೊ ಅದಕ್ಕೆ ಕ್ಯಾರೆಟ್ ಟೊಮೆಟೊ ಅದು ಹಾಕಿ ಸಿಂಪಲ್ಲಾಗಿ ಮಾಡಿದ್ದೆ. ಸೊ ಫೈನಲಿ ಪಾಸ್ತಾ ಎಲ್ಲ ಕುಕ್ ಆದಮೇಲೆ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಟೊಮೆಟೊ ರೈಸ್ ಕೂಡ ಆಯಿತು. ಇದಕ್ಕೆ ಮೊಸರು ಬಜ್ಜಿ ಎಲ್ಲ ಮಾಡಿದ್ದೆ. ಸೊ ಮಿಕ್ಸ್ ಮಾಡ್ತಾ ಇದ್ದಾಳೆ ಯಶು, ನಾನು ವಿಡಿಯೋ ಶೂಟ್ ಮಾಡ್ತಾಯಿದ್ದೆ. ಸೊ ನಮ್ಮ ಪುಟಾಣಿಗಳಿಗೆ ಲೀವ್ ಇದ್ದರೆ ನನಗೆ ಹೆಲ್ಪ್ ಮಾಡ್ತಾರೆ ವಿಡಿಯೋ ಶೂಟ್ ಮಾಡಿಕೊಡೋದು, ಮತ್ತು ಈ ಥರ ಏನಾದರೂ ರೈಸ್ ಎಲ್ಲ ಮಿಕ್ಸ್ ಮಾಡಬೇಕಾದ್ರೆ ಅವ್ರು ಮಿಕ್ಸ್ ಮಾಡೋದು. ಸೊ ಈ ಥರ ಎಲ್ಲ ಸಣ್ಣ ಪುಟ್ಟದಾಗಿ ಹೆಲ್ಪ್ ಮಾಡಿಕೊಡ್ತಾರೆ. ಆ್ಯಂಡ್ ಎಸ್, ಸೊ ಎಲ್ಲ ಹಾಕ್ಕೊಳ್ತಾ ಇದ್ದಾರೆ. ಚಾರುದು ಸ್ನಾನ ಆಗಿ ಬಂದು ಸೊ ಹಾಕ್ಕೊಳ್ತಾ ಇದ್ದಾಳೆ ಪ್ಲೇಟ್ಗೆ. ಆ್ಯಂಡ್ ಇಲ್ಲಿ ಕಣ್ಣು ಮತ್ತು ವಿಕ್ಕಿ ಏನು ಬಂದಿದ್ದಾರೆ, ಸೊ ಅವ್ರಿಗೆ ಪಾಸ್ತಾ ಬೇಕು ಅಂತಂದರು. ಸೊ ಅದಕ್ಕೆ ಪಾಸ್ತಾ ಹಾಕ್ಕೊಡ್ತಾ ಇದ್ದೆ ಪ್ಲೇಟ್ಗೆ. ಸ್ಯಾಟರ್ಡೇ ಪೇರೆಂಟ್ಸ್ ಮೀಟಿಂಗ್ ಇತ್ತು, ಸೊ ಹಾಗಾಗಿ ಅವ್ರಿಗೆ ಲೀವ್ ಕೊಟ್ಟಿದ್ದರು. ಕಣ್ಣು ವಿಕ್ಕಿ ಹೇಗೆ ಗೊತ್ತಾ ಫ್ರೆಂಡ್ಸ್, ಸ್ಕೂಲ್ ಇದೆ ಅಂತಂದರೆ ಹೇಳೋದೆಲ್ಲ ಲೇಟು. ಅದೇ ಸ್ಕೂಲ್ ಇಲ್ಲ ಅಥವಾ ಈ ರೀತಿ ಪೇರೆಂಟ್ಸ್ ಮೀಟಿಂಗ್ ಇದೆ, ಲೀವ್ ಕೊಟ್ಟಿದ್ದಾರೆ ಅಂತಂದರೆ ಫುಲ್ಲು ಖುಷಿ ಅವ್ರಿಗೆ.
ಕನುಗೆ ಹಾಕ್ಕೊಡ್ತಾ ಇದ್ದೆ ಪ್ಲೇಟ್ಗೆ. ಸ್ಪೂನ್ ಕೊಡ್ತಾ ಇದ್ದೆ. ಸೊ ಅಷ್ಟೊತ್ತುವರೆಗೂ ಅವನು ವೆಯ್ಟು ಮಾಡಿಲ್ಲ. ಸೊ ಅವನಿಗೆ ಫೇವ್ರೇಟ್ ಅಲ್ವಾ, ಸೊ ಟೇಸ್ಟ್ ನೋಡಿಬಿಡ್ಬೇಕು. ಬಿಸಿ ಇದೆ ಅಂತ ಹೇಳಿದ್ರು ಕೇಳದೆ ಅವನು ಕೈಯಲ್ಲೇ ಎತ್ಕೊಂಡು ಟೇಸ್ಟ್ ಮಾಡ್ತಾ ಇದ್ದ. ಸೊ ಇನ್ನು ಸ್ವಲ್ಪ ಉಳಿದಿತ್ತು, ಅದಕ್ಕೆ ಬೌಲಲ್ಲಿ ಹಾಕ್ಕೊಂಡು ನಾನು ಸ್ವಲ್ಪ ಟೇಸ್ಟ್ ಮಾಡ್ತಾಯಿದ್ದೆ. ಇನ್ನೊಂದೇನು ಗೊತ್ತಾ, ನನಗೂ <laughs> ಪಾಸ್ತಾ ಮಾಡಿ ಮಾಡಿ ನನಗೂ ತುಂಬ ಇಷ್ಟ ಆಗಿಬಿಟ್ಟಿದೆ. ನನ್ನ ಫೇವ್ರೇಟ್ ಕೂಡ ಪಾಸ್ತಾ ಆಗಿಬಿಟ್ಟಿದೆ. ಆ್ಯಂಡ್ ಎಸ್, ಫೈನಲಿ ಎಲ್ಲ ಟಿಫನ್ ಆದಮೇಲೆ ಸೊ ಅವರು ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಆ್ಯಂಡ್ ಇದು ಬಂದು next day Sunday. So yes, Sunday hair pack ಹಾಕ್ತಾಯಿದ್ದೀನಿ. ಇದು ಜೆಲ್ ಥರ ಮಾಡಿಕೊಂಡು ಅಗಸೆ ಬೀಜ ಇರುತ್ತಲ್ವ, ಸೊ ಅದನ್ನು ಒಂದು ಎರಡು ಸ್ಪೂನಷ್ಟು ಹಾಕ್ಬಿಟ್ಟು ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡಿದ್ರೆ ಅದು ಜೆಲ್ ಥರ ಆಗುತ್ತೆ. ಅದನ್ನು ಫಿಲ್ಟರ್ ಮಾಡಿಕೊಂಡು ಹೇರ್ಗೆ ಅಪ್ಲೈ ಮಾಡಿಬಿಟ್ಟು ಒನ್ ಅವರ್ ಬಿಟ್ಟು ಸ್ನಾನ ಮಾಡ್ಬೋದು. ತುಂಬ ಈಸಿ. ಸೊ ಹೇರ್ ತುಂಬ ಚೆನ್ನಾ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಹೇರ್ ಫಾಲ್ ಆ ಥರದ್ದೆಲ್ಲ ಕಂಟ್ರೋಲ್ ಆಗುತ್ತೆ. ಸೊ ಆಗಾಗ ಫಿಫ್ಟೀನ್ ಡೇಸ್ಗೊಂದು ಸಲ ಈ ಅಗಸೆ ಬೀಜದ ಹೇರ್ ಪ್ಯಾಕ್ ಹಾಕ್ತಾ ಇರ್ತೀನಿ. ಆ್ಯಂಡ್ ಮಕ್ಕಳಿಗೆ ತುಂಬಾ ಒಳ್ಳೆಯದು ಈ ಹೇರ್ ಪ್ಯಾಕ್ ಹಾಕೋದ್ರಿಂದ. ಆ್ಯಂಡ್ ನಾನೀಗಾಗಲೇ ತೋರಿಸಿದ್ದೀನಿ ಈ ಹೇರ್ ಪ್ಯಾಕ್ ಯಾವ ರೀತಿ ಮಾಡೋದು ಅಂತೇಳಿ. ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ಬ್ಯೂಟಿ ಟಿಪ್ಸ್ ಅಂತ ಒಂದು ಲೀಸ್ಟ್ ಇದೆ, ಪ್ಲೇ ಲಿಸ್ಟ್. ಸೊ ಅದರಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಎಸ್, ಚೆಕ್ ಮಾಡಿ ಫ್ರೆಂಡ್ಸ್. ಡೀಟೇಲಾಗಿ ಹೇಳಿದ್ದೀನಿ ಯಾವ ರೀತಿ ಹೇರ್ ಪ್ಯಾಕ್ ಮಾಡೋದು ಅಂತೇಳಿ. ಆ್ಯಂಡ್ ನೆಕ್ಸ್ಟ್ ಮಧ್ಯಾಹ್ನ ಒಂದು ಗಂಟೆ ಆ ಟೈಮ್ಗೆ ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದರು. ಸೊ ಇವರು ನಮ್ಮ ಅಕ್ಕ ಇದ್ದಾರಲ್ವ, ಸೊ ಅವರು ಅತ್ತಿಗೆ, ಸೊ ಮತ್ತು ಅಣ್ಣ ಅವರು, ಮತ್ತು ಅವ್ರ ಮಕ್ಕಳು ಗೀತಾ ಮತ್ತು ತನು ಅಂತೇಳಿ. ಸೊ ಇವರಿಬ್ಬರು ತುಂಬಾ ಕ್ಯೂಟ್ ಆಗಿದ್ದಾರೆ ಆ್ಯಂಡ್ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಒಬ್ಬರು ಸೆಕೆಂಡ್ ಪಿ ಯು ಸಿ, ಒಬ್ಬರು ಸೆಕೆಂಡ್ ಇಯರ್ ಡಿಗ್ರಿ. ಸೊ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ತುಂಬಾ ಫ್ರೆಂಡ್ಲಿ ಆಗಿದ್ದರು. ಸೊ ಅದಕ್ಕೆ ನಮ್ಮ ಪುಟಾಣಿಗಳಿಗೆ ತುಂಬಾ ಇಷ್ಟ ಅವ್ರು ಕಂಡ್ರೆ. ಸೊ ನೆಕ್ಸ್ಟ್ ಊಟ ಎಲ್ಲ ಮಾಡಿಕೊಂಡು ನಂತರ ನಾವು ಎಲ್ಲರೂ ತೋಟದ ಹತ್ರ ಹೋಗಿದ್ವಿ. ಆ ತೋಟದ ಹತ್ರ ಒನ್ ಅವರ್ ಸ್ಪೆಂಡ್ ಮಾಡಿಬಿಟ್ಟು ಅಲ್ಲೆಲ್ಲ ಓಡಾಡಿಕೊಂಡು, ಕ್ಯಾಪ್ಸಿಕಮ್ ಒಂದೇ ಇರೋದು, ಏನೂ ಇಲ್ಲ, ಫುಲ್ಲು ಖಾಲಿ ಇದೆ. ಸೊ ಟ್ರ್ಯಾಕ್ಟರ್ ಬಂದಿತ್ತು, ಫುಲ್ಲು ಎಲ್ಲ ಕ್ಲೀನ್ ಮಾಡ್ತಾಯಿತ್ತು. ಬೇರೆ ಏನಾದರೂ ಹಾಕ್ತಾರೆ, ಏನು ಹಾಕ್ತಾರೆ ಅಂತ ಗೊತ್ತಿಲ್ಲ ನನಗೆ. ಸೊ ಕ್ಯಾಪ್ಸಿಕಮ್ ಮಾತ್ರ ಹಾಕಿದ್ದಾರೆ ಫ್ರೆಂಡ್ಸ್, ನೋಡ್ಬೋದು ನೆಟ್ಟೆಲ್ಲ ಹಾಕಿ ಕ್ಲೋಸ್ ಮಾಡಿದ್ದಾರೆ. ಇನ್ನೂ ಚಿಕ್ಕ ಚಿಕ್ಕದು ಗಿಡ.
ಇನ್ನೂ ಸ್ವಲ್ಪ ಟೈಮ್ ಹಿಡಿ ಹಿಡಿಯುತ್ತೆ ಬರೋದಕ್ಕೆ. ಸೊ ಅಲ್ಲೇ ಟೆಂಪಲ್ ಇತ್ತಲ್ವ, ಅಲ್ಲೆಲ್ಲ ಓಡಾಡಿಕೊಂಡು ಹಾಗೆ ಮನೆಗೆ ವಾಪಸ್ ಬಂದ್ವಿ. ಸೊ ಮಧ್ಯಾಹ್ನ ಅವ್ರಿಗೆ ಏನು ಮಾಡಬೇಕು ಅಂತ ಕೇಳಿದ್ದಕ್ಕೆ ಅವ್ರಿಗೆ ಫೇವ್ರೇಟ್ ಟೊಮೆಟೊ ರೈಸ್ ಅಂದರು. ಸೊ ಅದಕ್ಕೆ ಮತ್ತೆ ನಾನು ಸಂಡೇ ಟೊಮೆಟೊ ರೈಸ್, ಕರ್ಡ್, ಬೋಂಡ ಮತ್ತು ಪಾಯಸ, ಸೊ ಅದೆಲ್ಲ ಮಾಡಿದ್ವಿ. ಮತ್ತು ದೋಸೆ ಇತ್ತು. ಸೊ ದೋಸೆ, ಪಲ್ಯ, ಚಟ್ನಿ, ದೋಸೆ ಸಿಟ್ಟಿತ್ತು. ಸೊ ಅದೆಲ್ಲ ಹಾಕಿ ಕೊಟ್ಟಿದ್ವಿ. ಸೊ ಎಲ್ಲರೂ ತಿಂದ್ಬಿಟ್ಟು ನಂತರ ನಾವು ತೋಟಕ್ಕೆ ಹೋಗಿದ್ದಿದ್ದು. ಆ್ಯಂಡ್ ತೋಟದಿಂದ ಬಂದಮೇಲೆ ಸೊ ಎಲ್ಲರಿಗೂ ಕಾಫಿ ಮಾಡಿಕೊಟ್ಟು, ಸೊ ನಾನು ಕೂಡ ಕುಡ್ಬಿಟ್ಟು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದ್ವಿ. ತೋಟಕ್ಕೆ ಹೋಗ್ಬಿಟ್ಟು ಬಂದರೆ ಸ್ವಲ್ಪ ಟಯರ್ಡ್ ಆಗಿಬಿಡುತ್ತೆ ಅಲ್ಲೆಲ್ಲ ಓಡಾಡಿ. ಸೊ ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಸೊ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ನಾವು ಮಾತಾಡೋದ್ರಲ್ಲೇ ಬ್ಯುಸಿ ಆಗೋಗ್ತೀವಿ. ಆದರೆ ನಮಗೆ ಒಂಥರ, ಅದರಲ್ಲೂ ನಮ್ಮ ಪುಟಾಣಿಗಳಿಗೆ ತುಂಬಾ ಇಷ್ಟ ಅವರು ಗೀತಾ ಮತ್ತು ತನು. ಸೊ ಅವ್ರ ಜೊತೆ ಆಟ ಆಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಎಲ್ಲ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಆ್ಯಂಡ್ ಸಂಜೆ ಆಗ್ತಾ ಅವರು <laughs> ಹೋಗಬೇಕು ಅಂತಂದರು. ಬಟ್ ಇಲ್ಲ ಇಲ್ಲ ಇರಲೇಬೇಕು ಅಂತ ಫುಲ್ಲು ಹಠ ಮಾಡಿದ್ರು ನಮ್ಮ ಪುಟಾಣಿಗಳು. ಸೊ ಅದಕ್ಕೆ ಒನ್ ಡೇ ಇದ್ದರು, ಅಂದರೆ ಸಂಡೇ ನೈಟ್ ಇದ್ದರು. ಮಂಡೇ ಈವ್ನಿಂಗ್ ಹೋಗಿದ್ದು ಅವರು. ಸೊ ಇಲ್ಲಿ ಸೊ ಫೈನಲಿ ಫಿಕ್ಸ್ ಆದಮೇಲೆ ಇರ ಇರ್ತೀವಿ ಅಂತೇಳಿ ನೆಕ್ಸ್ಟು ಅವರು ಒಂದು ಹೊಸ ರೆಸಿಪಿ ಮಾಡೋದಕ್ಕೆ ಶುರು ಮಾಡಿದ್ರು. ಏನಪ್ಪ ರೆಸಿಪಿ ಅಂತಂದರೆ ಸಮೋಸ ಮತ್ತು ವೆಜ್ ರೋಲ್. ಸೊ ತುಂಬಾ ಫೇಮಸ್ ನಮ್ಮ ಗೀತಾ ಈ ಥರ ಐಟಮ್ಸ್ ಮಾಡೋದ್ರಲ್ಲಿ. ಸೊ ಈಗ ಮಾಡ್ತಾ ಇದ್ದಾಳಲ್ವ, ಸೊ ಅವಳು ಗೀತಾ. ಆ್ಯಂಡ್ ಅವರ ಅಕ್ಕ ತನು. ನಮ್ಮ ಗೀತಾ ಪುಟಾಣಿ ಸಮೋಸ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಸೊ ಅದಕ್ಕೆ ಸಮೋಸ ಮಾಡ್ತಾ ಇದ್ದಾಳೆ. ನಾನು ಹೆಲ್ಪ್ ಮಾಡ್ತಾಯಿದ್ದೆ ನಮ್ಮ ಪುಟಾಣಿಗಳಿಗೆ. ಚಪಾತಿ ಥರ ಮಾಡಿಬಿಟ್ಟು ಸೊ ಹೆಂಚು ಮೇಲೆ ಎಲ್ಲ ಬಿಸಿ ಮಾಡಿಕೊಟ್ಟೆ. ಅದನ್ನೆಲ್ಲ ಗೀತಾ ಕಟ್ ಮಾಡ್ಕೊಳ್ತಾ ಇದ್ದಾಳೆ. ಸೊ ಅದು ಶೇಪ್ ಬರಬೇಕಲ್ವ ಕೋನ್ ಥರ, ಸೊ ಅದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದಾಳೆ. ಸ್ಟಫಿಂಗ್ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆನಿಯನ್ ಮತ್ತು ಮಸಾಲೆಗಳೆಲ್ಲ ಹಾಕ್ಬಿಟ್ಟು ಧನಿಯಾ ಪುಡಿ, ಗರಂ ಮಸಾಲ, ಖಾರದ ಪುಡಿ ಮತ್ತು ಅವಲಕ್ಕಿ ಸ್ವಲ್ಪ ನೆನೆಸಿದ್ವಿ. ಸೊ ಅದನ್ನು ಆ್ಯಡ್ ಮಾಡಿಬಿಟ್ಟು ಸೊ ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಎಲ್ಲ ಫ್ರೈ ಮಾಡಿಕೊಂಡು ಸ್ಟಫ್ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಸ್ವಲ್ಪ ಕುಕ್ ಮಾಡ್ಕೊಂಡಿದ್ದೀವಿ ನಾವು ಸಮೋಸ ಫಿಲ್ ಮಾಡೋದಕ್ಕೆ. ನಂತರ ಇದನ್ನು ಆಯಿಲಲ್ಲಿ ಬಿಟ್ಟರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಸ್ವಲ್ಪ ಹಸಿಟ್ಟು, ಮೈದಾ ಹಸಿಟ್ಟು ಇರುತ್ತಲ್ವ, ಸೊ ಅದನ್ನು ಪೇಸ್ಟ್ ಥರ ಮಾಡ್ಕೊಳ್ಬೇಕು ನೀರು ಹಾಕ್ಬಿಟ್ಟು. ಈ ರೀತಿ ಮಾಡಿಬಿಟ್ಟು ಫಿಲ್ ಮಾಡಿಕೊಂಡ್ರೆ ಅದು ಓಪನ್ ಆಗಲ್ಲ, ನೀಟಾಗಿ ಇರುತ್ತೆ. ಸೊ ಅದಕ್ಕೆ ಆ್ಯಂಡ್ ಫೈನಲಿ ಆಯಿಲ್ ಇಟ್ಟು ಸ್ಟವ್ ಮೇಲೆ ಫ್ರೈ ಮಾಡ್ತಾಯಿದ್ವಿ ಫ್ರೆಂಡ್ಸ್. ಎಷ್ಟು ಸಖತ್ತಾಗಿತ್ತು ಅಂತಂದರೆ ಅದನ್ನು ಎಕ್ಸ್ಪ್ಲೇನ್ <laughs> ಮಾಡೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು ಸಮೋಸ. ತುಂಬಾ ಟೇಸ್ಟಿಯಾಗಿತ್ತು ಆ್ಯಂಡ್ ತುಂಬಾ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿತ್ತು. ನಮ್ಮ ಗೀತಾಗೆ ತುಂಬಾ ಇಷ್ಟ ಈ ಥರ ಐಟಮ್ಸ್ ಎಲ್ಲ <laughs> ಮಾಡೋದಕ್ಕೆ. ಮೋಮೋಸ್, ಸಮೋಸ, ಕೇಕ್, ಸೊ ಅದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಆ್ಯಂಡ್ ಕೇಕ್ ಕೂಡ ಮಾಡಿದ್ದಾಳೆ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅದನ್ನು, ಓಕೆನಾ? ಸೊ ನೋಡಿ, ಇದು ವೆಜ್ ರೋಲ್ ಮಾಡ್ತಾಯಿದ್ದೀವಿ, ಅಂದರೆ ಅದೇ ಸ್ಟಫ್ನ ಯೂಸ್ ಮಾಡಿಕೊಂಡು. ಸೊ ವೆಜ್ ರೋಲ್ಸ್ ಕೂಡ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು.
ಸಕ್ಕತ್ತಾಗಿರುತ್ತೆ ಟೇಸ್ಟ್ ಫ್ರೆಂಡ್ಸ್, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ಈ ಶೇಪೆಲ್ಲ ನಾವು ನೋಡ್ತಾ ಇಲ್ಲ, ಪರ್ಫೆಕ್ಟಾಗಿ ಬರಬೇಕು ಅಂತ.
Don't mind shape.
Okay, don't mind. So taste ಮಾತ್ರ ಆಸಮ್ಮಾಗಿದೆ. ಮೋಸ ಮಾಡಿ ಏನೋ ತಿಂದ್ವಿ ಫ್ರೆಂಡ್ಸ್. ಕಿಚನ್ ನೋಡಿದ್ರ ಹೇಗಿದೆ ಅಂತ, ಪಾತ್ರೆಗಳು ನೋಡಿದ್ರ ಎಷ್ಟೊಂದಿದೆ ಸಿಂಕಲ್ಲಿ ಅಂತ. ಟಯರ್ಡ್ ಆಗೋಗಿದೆ ಈಗ ಆಲ್ರೆಡಿ. ಆದರೆ ಬೇರೆ ಆಪ್ಷನ್ ಇಲ್ಲ ನನಗೆ, ಕ್ಲೀನ್ ಮಾಡಲೇಬೇಕು. ಸೊ ನಮ್ಮ ಕಿಚನ್ ಈ ಥರ ಇದೆ. ಸೊ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀನಿ. ಓಕೆ, ಬ್ಯಾಕ್ ಪೇಯ್ನ್ ಫ್ರೆಂಡ್ಸ್. ಆದರೆ.
ಆ್ಯಂಡ್ ಫೈನಲಿ ನೋಡಿ ಫ್ರೆಂಡ್ಸ್, ಕಿಚನ್ ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ದಾಯಿತು. ನೋಡೋದಲ್ಲ ಎಷ್ಟೆಲ್ಲ ಮೆಸ್ ಮಾಡಿದ್ವಿ ಅಂತೇಳಿ kitchen. So finally kitchen clean ಆಗಿದ್ದರೆ ನಮಗೆ ಸಮಾಧಾನ. ಸೊ ಎಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. I hope ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಬಾಯ್, ಟೇಕ್ ಕೇರ್. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Bye friends, take care.